ಇಂದು ಮೈಸೂರಿನಲ್ಲಿ ಡಿ ಬಾಸ್ ರಾಯಲ್ ಸೆಲೆಬ್ರಿಟೀಸ್ ಕಡೆಯಿಂದ ಮಾಜಿ ಸಂಸದರಾದಂತಹ ಪ್ರತಾಪ್ ಸಿಂಹ ಅವ್ರನ್ನ ಭೇಟಿ ಮಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ದರ್ಶನ್ ಅವರ ಪೋಸ್ಟರ್ಗಳನ್ನ ಅವರು ಬಿಡುಗಡೆ ಮಾಡಿ, ತದನಂತರ ಎಲ್ಲ ಅಭಿಮಾನಿಗಳು ಕೂಡ ಅವರ ಆಟೋ ಮೇಲೆ ಆ ಪೋಸ್ಟರ್ಗಳನ್ನ ಹಾಕಿದ್ದಾರೆ. ಅದಾದಮೇಲೆ ಪ್ರತಾಪ್ ಸಿಂಹ ಅವರು ದರ್ಶನ್ ಅವ್ರ ಬಗ್ಗೆ, ಡೆವಿಲ್ ಬಗ್ಗೆ, ಅವ್ರ ಮೂವಿಗಳ ಬಗ್ಗೆ ತುಂಬ ಪ್ರೀತಿಯಿಂದ ಮಾತಾಡಿದ್ದಾರೆ. ಹಾಗೆಯೇ ಡೆವಿಲ್ ಮೂವಿಗೆ ತಮ್ಮ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ ಮತ್ತು ಡೆವಿಲ್ ಮೂವಿಗೆ ಸಪೋರ್ಟ್ ಕೂಡ ಮಾಡ್ತಿದ್ದಾರೆ. ಬನ್ನಿ, ಅದು ಹೇಗೆ, ಏನು ಮಾತಾಡಿದ್ರು ಅದೆಲ್ಲವನ್ನು ಕೂಡ ತಿಳ್ಕೊಳ್ಳೋಣ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಪ್ರತಾಪ್ ಸಿಂಹ. ಕನ್ನಡದಲ್ಲಿ ಬಹಳಷ್ಟು ಜನ ನಟರು ದೊಡ್ಡ ಸ್ಟಾರ್ಗಳಾಗಿ ಹೊರಹೊಮ್ಮಿದ್ದಾರೆ. ಆದರೆ ಕಲ್ಟ್ ಫಾಲೋಯಿಂಗ್ ಯಾರಿಗಾರು ಇದೆ ಅಂತ ಹೇಳಿದರೆ ಅದು ದರ್ಶನ್, ಒನ್ ಆ್ಯಂಡ್ ಓನ್ಲಿ ದರ್ಶನ್ ಅವರಿಗೆ ಮಾತ್ರನೇ ಆ ಥರ ಕಲ್ಟ್ ಫಾಲೋಯಿಂಗು, ಭಯಂಕರ ಹುಚ್ಚು ಅಭಿಮಾನ ಇರುವಂತಹ ಫ್ಯಾನ್ಸು ದರ್ಶನ್ ಅವರಿಗೆ ಇರುವಂಥದ್ದು. ಅವರ ಮೆಜೆಸ್ಟಿಕ್ಕು, ಕರಿಯ ಆ ಕಾಲದಿಂದಲೂ ಕೂಡ ಅವರ ಎಲ್ಲ ಸಿನಿಮಾಗಳನ್ನ ನೋಡ್ಕೊಂಡು ಬಂದಿದ್ದೀನಿ. ಅವರ ಕೆಂಚಾಲೋ ಮಂಚಾಲೋ ಆ ಟೈಮ್ ಒಳಗಡೆ ರೇಜ್ ಆಗಿತ್ತು ನಮ್ಮ ಎಲ್ಲ ಫಾರ್ಮಾಟಿವ್ ಡೇಸಲ್ಲಿ. ಹಾಗಾಗಿ ದರ್ಶನ್ ಅವರ ಅಭಿಮಾನಿಗಳಲ್ಲಿ ನಾನು ಒಬ್ಬ. ನಮ್ಮ ಕನ್ನಡದಲ್ಲೇ, ಕನ್ನಡ ಚಿತ್ರರಂಗದಲ್ಲೇ ಇದ್ದು ಕನ್ನಡದ ಬೆಳವಣಿಗೆಗೆ, ನಮ್ಮ ಚಿತ್ರರಂಗದ ಬೆಳವಣಿಗೆಗೆ ದೊಡ್ಡ ಕಾಂಟ್ರಿಬ್ಯೂಷನ್ ಮಾಡಿರುವಂಥವ್ರು. ಅವರ the devil cinema December 11ನೇ ತಾರೀಕು ಅಭಿಮಾನಿಗಳ ಒತ್ತಾಯದ ಮೇರೆಗೆ ಪ್ರದರ್ಶನವನ್ನು ಕಾಣ್ತಾ ಇದೆ. ಅದು 12ನೇ ತಾರೀಕು ರಿಲೀಸ್ ಆಗಬೇಕಿತ್ತು. ಅಭಿಮಾನಿಗಳ ಒತ್ತಾಯದ ಕಾರಣಕ್ಕೋಸ್ಕರವಾಗಿ 11ನೇ ತಾರೀಕು ಗುರುವಾರನೇ ಪ್ರದರ್ಶನವನ್ನು ಕಾಣ್ತಾ ಇದೆ. ಅವರೆಲ್ಲ ಫ್ಯಾನ್ಸ್ಗಳ ಪ್ರೀತಿ, ಕರ್ನಾಟಕ ಜನರ ಪ್ರೀತಿ ಈ ಸಿನಿಮಾವನ್ನು ಗೆಲ್ಲಿಸಲಿ ಅಂತ ಹೇಳಿ ನಾನು ಹಾರೈಸ್ತೀನಿ. ಹಾಗೂ ತಾಯಿ ಚಾಮುಂಡೇಶ್ವರಿಯ ಕೃಪೆ ದರ್ಶನ್ ಅವರಿಗೆ ಸಿಗಲಿ, ಈ ಸಿನಿಮಾ ಅದ್ಭುತವಾದಂಥ ಯಶಸ್ಸನ್ನು ಕಾಣಲಿ ಅಂತ ಹೇಳಿ ಪ್ರಾರ್ಥಿಸ್ತೀನಿ.
ದರ್ಶನ್ ಅವರ ಈ ಕಂಡೀಷನಲ್ಲೂ ಕೂಡ ಪ್ರತಾಪ್ ಸಿಂಹ ಅವರು ತುಂಬ ಪ್ರೀತಿಯಿಂದ, ತುಂಬ ಗೌರವದಿಂದ, ತುಂಬ ಅಭಿಮಾನದಿಂದ ದರ್ಶನ್ ಅವ್ರ ಬಗ್ಗೆ ಮಾತಾಡಿದ್ರು. ಅದಾದಮೇಲೆ ಅವರ ಅಭಿಮಾನಿಗಳು ಅವರ ಆಟೋ ಮೇಲೆ ತುಂಬ ಪ್ರೀತಿಯಿಂದ ಡೆವಿಲ್ ಸ್ಟಿಕ್ಕರ್ಗಳನ್ನ ಅಂಟಿಸ್ತಾ ಇದ್ದಾರೆ. ನೋಡ್ತಾ ಇದ್ದೀರಾ, ನಾಗೇಂದ್ರ, ನವೀನ್ ಯಾದವ್, ಅವಿನಾಶ್, ರವಿಶಂಕರ್, ರಾಜು, JK ಮತ್ತು ಕಾರ್ತಿಕ್ ಅವರು. ಸೊ ಇದು ನಿಮಗೆ ಖುಷಿ ಕೊಟ್ಟಿದ್ರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.